ಬೆಂಗಳೂರು ದಕ್ಷಿಣನು ಉಳಿಬೇಕು ಅಂದರೆ tejasvi surya ಬರಬೇಕು. ಯಾಕಂದರೆ ಅವರು ಒಬ್ಬರು ಕಾರ್ಯಕರ್ತರಾಗಿ ನಮ್ಮ ಜೊತೆಲೆಲ್ಲ ಭಾಳಷ್ಟು ಕೆಲಸವನ್ನು ಮಾಡ್ತಾಯಿದ್ದಾರೆ. ಮತ್ತೊಮ್ಮೆ ಮೋದಿ ಬರಬೇಕು. ಮೋದಿ ಬಂದರೆ ಈ ದೇಶ, ಈ ದೇ ಮೋದಿ ಇದ್ರೇ ರೈತರು ನಮಗೆಲ್ಲ ಅನ್ನದಾತರು ಉಳಿಯೋಕ್ಕಾಗೋದು. ಇಲ್ಲ, ನಾವು ಬೆಂಗಳೂರು ದಕ್ಷಿಣದ ಕಾರ್ಯಕರ್ತರೆಲ್ಲ ಭಾಳ ಉತ್ಸಾಹದಿಂದ ಇದ್ದೀವಿ. ಯಾಕೆಂದರೆ ದೇಶಕ್ಕೆ ಮೋದಿ ಭಾಳ ಅವಶ್ಯಕತೆ ಇದೆ. ಈ ದೇಶ ಉಳಿಬೇಕು ಅಂತಂದರೆ ಮತ್ತೊಮ್ಮೆ ಮೋದಿ ಬರಬೇಕು. ಹಾಗಾಗಿ ಬೆಂಗಳೂರು ದಕ್ಷಿಣನು ಉಳಿಬೇಕು ಅಂದರೆ tejasvi surya ಬರಬೇಕು. ಯಾಕೆಂದರೆ ಸಾಕಷ್ಟು ಕೆಲಸಗಳನ್ನು ನಮ್ಮ ಜೊತೆಲಿದ್ದು ಕಾರ್ಯಕರ್ತರು ಒಡನೆ ಜ ಜ ಅವರು ಒಬ್ಬರು ಕಾರ್ಯಕರ್ತರಾಗಿ ನಮ್ಮ ಜೊತೆಲೆಲ್ಲ ಭಾಳಷ್ಟು ಕೆಲಸಗಳನ್ನ ಮಾಡ್ತಾಯಿದ್ದಾರೆ. ಕೋವಿಡ್ ಅಂತ ಸಂದರ್ಭದಲ್ಲಿ ಸಾಕಷ್ಟು ಕೆಲಸಗಳನ್ನ ಡೆಲ್ಲಿಯಿಂದ ನಮಗೆ ಇಲ್ಲಿ ಸ್ಯಾಂಕ್ಷನ್ ಮಾಡಿಕೊಟ್ಟಿದ್ದಾರೆ. ಇತ್ತೀಚೆಗೆ ರಾ ಏನು ನಮ್ಮ ರಾಮೇಶ್ವರ ಹೋಟ್ಲಲ್ಲಿ ನಡೆದಂಥ ಬಾಂಬ್ ಗಲಾಟೆಯಲ್ಲಿ ತೀಕ್ಷ್ಣವಾಗಿ ನಮ್ಮ tejasvi surya ಅವರು ಅದಕ್ಕೆ ಸ್ಪಂದಿಸಿ ಅವ್ರನ್ನೆಲ್ಲ ಬಂಧಿಸೋದ್ರಲ್ಲಿ ಯಶಸ್ವಿ ಮಾಡಲಿಕ್ಕೆ ಬಹುಮುಖ್ಯ ಪಾತ್ರವನ್ನು ವಹಿಸಿದಂಥ ನಮ್ಮ tejasvi surya ಅವರು. ಇಂಥ ಇಂಥ ಒಂದು ಘಟನೆಗಳು ಇನ್ನು ಮರುಕಳಿಸಬಾರ್ದು. ಇಂಥದನ್ನು ಈ ಯುವಕ ಯುವಕರಿಗೆ ಅಧಿಕಾರ ಕೊಟ್ಟರೆ ಎಷ್ಟು ಸ್ಪೀಡಾಗಿರ್ತಾರೆ ಅನ್ನೋದಕ್ಕೆ ಇದೊಂದು ಉದಾಹರಣೆ. ರಾಷ್ಟ್ರೀಯ ಅಧ್ಯಕ್ಷರಾಗಿ ಕೂಡ ಇಡೀ ದೇಶದಲ್ಲಿ, ಇಡೀ ಪ್ರಪಂಚದಲ್ಲಿ ಏನು ಮೋದಿಯವರು ಹೆಸರು ಮಾಡ್ತಾ ಇದ್ದಾರೆ, ಅದ್ರ ಅದ್ರ ಜೊತೆಗೆ ಬಿ ಜೆ ಪಿಯನ್ನು ಬಾವುಟನ್ನು ಹಿಡಿದು ಇಡೀ ರಾಷ್ಟ್ರಕ್ಕೆ ಪರಿಚಯ ಮಾಡೋ ಕೆಲಸವನ್ನು ಈಗಾಗಲೇ ನಮ್ಮ tejasvi surya ಅವರು, ನಮ್ಮ ಎಂ ಪಿ ಅವರು ಮಾಡ್ತಾಯಿದ್ದಾರೆ. ಅತಿ ಹೆಚ್ಚಿನ ಅಂಕದಿಂದ ಗೆಲ್ತಾರೆ ಅನ್ನೋದು ನಮಗೆಲ್ಲರಿಗೂ ಭರವಸೆ ಇದೆ. ಕಳೆದ ಬಾರಿ ನಾವು ಮೂರು ಲಕ್ಷದ ಎಪ್ಪತ್ತು ಸಾವಿರ ಓಟ್ನಲ್ಲಿ ಗೆದ್ದಿದ್ದೀವಿ. ಈ ಸರಿ ನಮ್ಮ ನಿರೀಕ್ಷೆ ಐದು ಲಕ್ಷಕ್ಕಿಂತ ಹೆಚ್ಚಿದೆ. ನಮ್ಮೆಲ್ಲ ಕಾರ್ಯಕರ್ತರು ಭಾಳ ಉತ್ಸಾಹದಿಂದ ಕೆಲಸವನ್ನು ಮಾಡ್ತಾಯಿದ್ದಾರೆ.
ಸರ್, ಇಷ್ಟೆಲ್ಲ ಮಾಡಿದ್ದೀರಾ ನೀವು ಕರೆಕ್ಟು, ಬಟ್ ರಾಜ್ಯ ಸರ್ಕಾರ ಬರ್ಲಿಲ್ವಾ? ಕಾಂಗ್ರೆಸ್ ಹೋಯ್ತಲ್ಲ.
ಇಲ್ಲಿ ಯಾವಾಗ ಆವಾಗಿನ ಸ್ಥಿತಿನೇ ಬೇರೆ, ಈಗಿನ ಸ್ಥಿತಿನೇ ಬೇರೆ. ಅವತ್ತು ನಮ್ಮ ಕರ್ನಾಟಕ ರಾಜ್ಯದಲ್ಲಿ ನಮ್ಮ ಲೀಡರ್ಗಳು ಕೂಡ ಸಾಕಷ್ಟುಗಳು ತಪ್ಪುಗಳು ಕಾರ್ಯಕರ್ತರ ಜೊತೆಯಲ್ಲಿ ನಡ್ಕೊಂಡಂಥ ರೀತಿ ಕೂಡ ಅವತ್ತಿನ ಸ್ಥಿತಿ ಚೆನ್ನಾಗಿಲ್ಲ ಅಂತ ಎಲ್ಲರ ಭಾವನೆ ನಾವು ಕೂಡ ನಿಮ್ಮ ಮೀಡಿಯಾದೆಲ್ಲ ನೋಡಿದ್ದೀವಿ. ಹಾಗಾಗಿ ಇವತ್ತು ಆವತ್ತಿನ ಸ್ಥಿತಿನೇ ಬೇರೆ, ತಪ್ಪಾಗಿದೆ ಅಂತೇಳಿ ಈಗ ಜನಕ್ಕೆ ಅರಿವಾಗಿದೆ.
ಗ್ಯಾರಂಟಿಗೋಸ್ಕರ ಮರಳು ಬಿದ್ದಿದೆ.
ಗ್ಯಾರಂಟಿ ಈ ಇವತ್ತು ಜನ ಜನಗಳಿಗೆ ಗ್ಯಾರಂಟಿಯಿಂದ ಏನಾಗ್ತಾ ಇದೆ ಅನ್ನೋದು ಗೊತ್ತಾಗಿದೆ. ಇವತ್ತು ನೀರಿಲ್ಲ, ನಡೆಯೋಕ್ಕೆ ದಾರಿ ಇಲ್ಲ, ದಾರಿಗೆ ರಸ್ತೆ ಮಾಡೋಕ್ಕಾಗ್ತಾ ಇಲ್ಲ, ಫುಟ್ಪಾತ್ಗಳು ಮಾಡೋಕ್ಕಾಗ್ತಾ ಇಲ್ಲ, ಗಿಡಗಳಿಗೆ ನೀರು ಹಾಕೋಕ್ಕಾಗ್ತಾ ಇಲ್ಲ, ಇಡೀ ದೇಶದಲ್ಲಿ ರೈತರಿಗೆ ಅನ್ನ ಸಿಗ್ತಾ ಇಲ್ಲ. ಇದೆಲ್ಲವೂ ಜನಗಳು ಮನಗಂಡಿದ್ದಾರೆ. ಹಾಗಾಗಿ ದೇಶ ಉಳಿಬೇಕು ಅಂತಂದರೆ ಮೋದಿ ಮತ್ತೊಮ್ಮೆ ಮೋದಿ ಬರಬೇಕು. ಮೋದಿ ಬಂದರೆ ಈ ದೇಶ, ಈ ದೇ ಮೋದಿ ಇದ್ರೇ ರೈತರು ನಮಗೆಲ್ಲ ಅನ್ನದಾತರು ಉಳಿಯೋಕ್ಕಾಗೋದು. ಹಾಗಾಗಿ ಮೋದಿ ಕೊಟ್ಟಂಥ ಎಲ್ಲವೂ ಒಂದೋ ಎರಡಲ್ಲ, ಸಾಕಷ್ಟು ನೂರಾರು ಜನರಿಗೆ ತಲುಪಿದೆ. ಆ ಒಂದು ಉದ್ದೇಶದಿಂದ ಇವತ್ತು ಮೋದಿ ಮತ್ತೊಮ್ಮೆ ಮೋದಿ ಅಂತೇಳಿ ಎಲ್ಲ ಜನ ಇದ್ದಾರೆ.
ಈಗ ರಾಜ್ಯದಲ್ಲಿ ಕಾಂಗ್ರೆಸ್ ಅವರು ಹೇಳ್ತಾರೆ, ನಾವು ಪ್ರತಿ ಮನೆಗೆ ಎರಡ್ ಸಾವಿರ ಸಿಲಿಂಡರ್ ಮತ್ತು ಕರೆಂಟ್ ಬಿಲ್ ಎಲ್ಲ ಸೇರಿ ಸುಮಾರು ನಾಲ್ಕರಿಂದ ನಾಲ್ಕೂವರೆ ಸಾವಿರ ಪ್ರತಿ ಮನೆಗೆ ತಲುಪಿಸ್ತಾ ಇದ್ದೀವಿ.
ಐದು ಗ್ಯಾರಂಟಿಗಳು,
ಸರ್
ಸೊ ಇದು ಪ್ರತಿ ತಲುಪಿದೆ. ಈ ಬಾರಿ ಕಾಂಗ್ರೆಸ್
ಸರ್ ನಾನು ನಾವು ವೈಯಕ್ತಿಕವಾಗಿ ಹೇಳೋದೇನಂತಂದರೆ, ಈ ಕಾಂಗ್ರೆಸ್ ಸರ್ಕಾರಕ್ಕೆ ನಾಚಿಕೆ ಆಗಬೇಕು. ದುಡಿಯೋ ಕೈಗೆ ಕೆಲಸ ಕೊಡಿ. ಸಾಕಷ್ಟು ಜನ ಸೋಂಬೇರಿಗಳಾಗ್ಬಿಟ್ಟಿದ್ದಾರೆ. ನೀವು ಕೊಡೋ ದುಡ್ಡಿಂದ ಸೋಂಬೇರಿತನ ಎಷ್ಟು ದಿವಸ ಬದುಕೋಕ್ಕಾಗತ್ತೆ? ನೀವು ಕೊಡೋ ಎರಡು ಸಾವಿರ ಎರಡು ಸಾವಿರ ರೂಪಾಯಿ ಅಕ್ಕಿ ಯಾರ್ದು ಅಕ್ಕಿ ಕೊಡ್ತಾ ಇದ್ದಾರೆ? ಸರ್ಕಾರದಿಂದ ಏನು, ರಾಜ್ಯ ಸರ್ಕಾರದಿಂದ ಅಕ್ಕಿ ಕೊಡ್ತಾ ಇಲ್ಲ, ಕೊಡ್ತಾ ಇರೋದು ಕೇಂದ್ರ ಸರ್ಕಾರದ ಅಕ್ಕಿ. ಕೇಂದ್ರ ಸರ್ಕಾರದ ಅಕ್ಕಿ ತಗೊ ಕೊಟ್ಟು ನಾನು ಕೊಟ್ಟೆ ನಾನು ಕೊಟ್ಟೆ ಅಂತ ಹೇಳ್ತಾರೆ. ಹಂಗಂತ ಆ ಥರ ಹೋದರೆ ಮೋದಿಯವರು ಪ್ರತಿಯೊಂದು ವಿಷಯದಲ್ಲೂ ಏನು ಒಂದು ಕಾಲದಲ್ಲಿ ಹೇಳ್ತಾ ಇದ್ರು, ಟಾಟಾ ಟಾಟಾ ಮಾಡಿದಂಥ ಕಂಪ್ನಿ ಒಂದು ಬ್ಲೇಡಿಂದ ಹಿಡಿದು ಕೊನೆ ಊಟದ ತನಕನೂ ಟಾಟಾ ಕಂಪ್ನಿ ಇದೆ ಅಂತ ಹೇಳ್ತಿದ್ರು. ಹಂಗೆ ಇವತ್ತು ಮೋದಿ ಕೊಡದಿರೋಂಥದ್ದು ಏನೂ ಇಲ್ಲ, ಎಲ್ಲವೂ ಜನರಿಗೆ, ಜನಸಾಮಾನ್ಯರಿಗೆ ಮುಟ್ಟುವಂಥದ್ದಾಗಿದೆ. ಉದ್ ಒಂದು ನಿರುದ್ಯೋಗಿಗಳಿಗೆ ಉದ್ಯೋಗ ಸಿಕ್ಕಂಥದ್ದಾಗಿದೆ, ಸ್ವಯಂ ಉದ್ಯೋಗಗಳು ಮಾಡುವಂಥದ್ದಾಗಿದೆ, ಮಹಿಳೆಯರು ಸ್ವಯಂ ಉದ್ಯೋಗಗಳನ್ನ ಸೃಷ್ಟಿ ಮಾಡುವಂಥದ್ದಾಗಿದೆ. ಇಷ್ಟು ಸಾಕಷ್ಟು ಕೆಲಸಗಳನ್ನ ಈಗ ವಿಶ್ವಕರ್ಮ ನಿಧಿಯಲ್ಲಿ ಎಲ್ರಿಗೂ ಬ ಲೋನ್ಗಳು ಕೊಡ್ತಾ ಇದ್ದಾರೆ, ಜೀರೋ ಪರ್ಸೆಂಟ್ ಲೋನ್ ಕೊಡ್ತಾ ಇದ್ದಾರೆ. ಇದರಲ್ಲಿ ಅವ್ರದ್ದೇ ಆದಂಥ ವೃತ್ತಿಯನ್ನು ಬಳಸ್ಕೊಳ್ತಾರೆ.
ತೆರಿಗೆ ಹಣನೇ ಕೊಟ್ಟಿಲ್ಲ ಅಂತ ಆರೋಪ ಇದೆಯಲ್ಲ ಸರ್.
ಹಾಂ,
ತೆರಿಗೆ ಹಣ, ನಮ್ಮ ತೆರಿಗೆ ನಮ್ಮ ಹಕ್ಕು ಅಂತಾರಲ್ಲ, ಕೊಡೋ ಅಂತ ತೆರಿಗೆ ಕೊಟ್ಟಿಲ್ವಲ್ಲ
ರಾಜ್ಯಕ್ಕೆ ಮೋಸ ಮಾಡಿದ್ದಾರೆ.
ಅದು ಯಾರು ಮಾಡಬೇಕು? ತೆರಿಗೆ ಬಂದಿಲ್ಲ ಅಂದರೆ ಅದು ಮಾಡೋದಿಲ್ಲ. ಅದು ಸಮ ಅದಕ್ಕೆ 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 ಸಂಬಂಧಪಟ್ಟಂಥವ್ರು ನೀವೆಲ್ಲ ಗೆದ್ದಿದ್ದೀರ, ಅದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳಿದ್ದಾರೆ, ಅದಕ್ಕೆ ಸಂಬಂಧಪಟ್ಟಂಥ ಮಿನಿಸ್ಟ್ರುಗಳಿದ್ದಾರೆ, ನೀವು ಅದನ್ನೆಲ್ಲ ಮಾಡಬೇಕು.
ಕೇಂದ್ರ ಸರ್ಕಾರದಿಂದ ರಾಜ್ಯ ಸರ್ಕಾರ ಕೊಡಬೇಕು ಅಂತ.
ಅದನ್ನು ತಗೊಂಬಂದು ಜನಗಳ ಹತ್ರ ಹೇಳೋದಲ್ಲ. ನಿಮ್ಮ ನಿಮ್ಮಲ್ಲಿರೋ ಅಂಥ ನ್ಯೂ ನ್ಯೂನ್ಯ ನ್ಯೂನ್ಯತೆಗಳನ್ನು ಕೇಂದ್ರ ಸರ್ಕಾರಕ್ಕೆ ಹಾಕೋದಲ್ಲ.
ಲೋಪದೋಷಗಳು.
ಇವತ್ತು ವಿಶ್ವಗುರುವನ್ನು ಮಾಡಕ್ಕೆ ಹೊರಟಿರ್ತಕ್ಕಂಥ ಮೋದಿಯವ್ರ ಬಗ್ಗೆ ಮಾತಾಡೋಕ್ಕೆ ಯಾವುದೇ ಥರದ ಕಾಂಗ್ರೆಸ್ ಅವ್ರಿಗೆ ಯೋಗ್ಯತೆಯೇ ಇಲ್ಲ ಅಂತ ಇದ್ರೆ. ಹಂಗಾಗಿ ನಾವು ಈ ಬಾರಿ ಕಡಾಖಂಡಿತವಾಗಿ ಹೇಳ್ತೀವಿ, ಮೋದಿಯವರು ಏನು ನಾನ್ನೂರು ನಾನ್ನೂರು ಏನು ಹೇಳಿದ್ದಾರೆ, ನಾನ್ನೂರು ಮುಟ್ಟೋದಕ್ಕೆ ನಮ್ಮೆಲ್ಲ ಕಾರ್ಯಕರ್ತರು ಸತತ ಪ್ರಯತ್ನ ಮಾಡಿ ಮತ್ತೊಮ್ಮೆ ಮೋದಿಯವ್ರನ್ನ ತರೋಕ್ಕೆ ನಾವೆಲ್ಲ ಪ್ರಯತ್ನ ಮಾಡ್ತೀವಿ. ಬಲೋ ಭಾರತ್ ಮಾತಾಕಿ, ಬಲೋ ಭಾರತ್ ಮಾತಾಕಿ.
ನರೇಂದ್ರ ಮೋದಿ ಕಿ ಜೈ! ಶ್ರೀರಾಮ್, ಜೈ ಶ್ರೀರಾಮ್.